ಹೈಟೆಕ್ ಬಿಲ್ಡಿಂಗ್ ನಲ್ಲಿ ಇದೆಂತ ಅವ್ಯವಸ್ಥೆ? ಬ್ರಿಮ್ಸ್‌ನಲ್ಲಿ ಹೆಸರಿಗೆ ಮಾತ್ರ ಹೃದ್ರೋಗ ಘಟಕ ಉದ್ಘಾಟನೆ ಮಾಡಿದ್ರೂ ಕೂಡ ಕಾರ್ಯಾರಂಭವಾಗಿಲ್ಲ. ಧೂಳಿಡ್ಕೊಂಡು ಕೂತಿದೆ ಸೂಪರ್ ಸ್ಪೆಷಾಲಿಟಿ ಹೃದ್ರೋಗ ಘಟಕ. ಬೀದರ್ನ ಬಡ ರೋಗಿಗಳ ಪರದಾಟ ಕೇಳೋರು ಯಾರು? ಕಾಮಗಾರಿ ಮುಕ್ತಾಯಕ್ಕೂ ಮುನ್ನವೇ ಚಾಲನೆಯನ್ನ ಯಾಕೆ ಕೊಡ್ಬೇಕಾಯ್ತು? ಏಪ್ರಿಲ್ 16ರಂದೇ ಉದ್ಘಾಟಿಸಿದ್ದ ಸಿಎಂ ಸಿದ್ದರಾಮಯ್ಯನವರು ಉದ್ಘಾಟನೆಯಾಗಿ 2 ತಿಂಗಳಾಗಿದೆ. 2 ತಿಂಗಳಾದ್ರೂ ಕೂಡ ಕಾರ್ಯಾರಂಭವಾಗಿಲ್ಲ. ಧೂಳು ಹಿಡಿದು ಹಾಳಾಗ್ತಿವೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಯಂತ್ರಗಳು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರು ಜನರಿಗೆ ಸಿಗ್ತಾ ಇಲ್ಲ ಚಿಕಿತ್ಸೆ. ಚಿಕಿತ್ಸೆಗೆ ಅಂತ ಹೇಳಿ ಹೈದರಾಬಾದ್, ಮುಂಬೈ ಕಡೆ ಜನ ಹೋಗ್ತಾ ಇದ್ದಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ಲಕ್ಷ ಲಕ್ಷ ಹಣ ಕೊಟ್ಟು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ ಜನ. ಕಾಮಗಾರಿ ಮುಗಿಯದೆ ಕ್ಯಾಥ್ ಲ್ಯಾಬ್ ಉದ್ಘಾಟನೆ ಯಾಕೆ ಮಾಡಿದ್ರು? ರಾಜ್ಯ ಸರ್ಕಾರದ ವಿರುದ್ಧ ಸ್ಥಳೀಯರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತರಾತುರಿಯಲ್ಲಿ ಆಸ್ಪತ್ರೆ ಉದ್ಘಾಟನೆಯನ್ನ ಯಾಕೆ ಮಾಡಬೇಕಾಗಿತ್ತು? ಕ್ರೆಡಿಟ್ ಎಲ್ಲವೂ ಕೂಡ ಕ್ರೆಡಿಟ್ಗೋಸ್ಕರ ಈ ರೀತಿಯಾಗಿ ತರಾತುರಿಯಲ್ಲಿ ಉದ್ಘಾಟನೆಯನ್ನ ಮಾಡಲಾಗಿದೆ. ಹೃದ್ರೋಗ ಘಟಕವನ್ನ ಮಾತ್ರ ಉದ್ಘಾಟನೆಯನ್ನ ಮಾಡಲಾಗಿದೆ. ಯಾಕೆ ಮಾಡಬೇಕಾಗಿತ್ತು? ಬ್ರಿಮ್ಸ್‌ನಲ್ಲಿ ಹೆಸರಿಗೆ ಮಾತ್ರ ಹೃದ್ರೋಗ ಘಟಕ, ಬಟ್ ಆದ್ರೆ ಯಾವುದೇ ರೀತಿಯಾದಂತಹ ಪ್ರಯೋಜನಗಳಾಗ್ತಾ ಇಲ್ಲ ಈ ಒಂದು ಘಟಕದಿಂದಾಗಿ. ಅದು ಕೂಡ ಹೃದ್ರೋಗ ಘಟಕದಿಂದಾಗಿ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಜನ ಬೇರೆ ಬೇರೆ ಕಡೆ ಹೋಗಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಹೈದರಾಬಾದ್ಗೆ ಹೋಗೋದು ಅಥವಾ ಬೆಂಗಳೂರು ಕಡೆ ಬರೋದು, ಚಿಕಿತ್ಸೆಯನ್ನ ಪಡೆದುಕೊಳ್ಳೋದು, ದೂರ ದೂರ ಹೋಗ್ಬೇಕು. ನಮ್ಮಲ್ಲೇ ಆಯ್ತಲ್ಲ ಬಿಡಪ್ಪ, ಸ್ಪೆಷಾಲಿಟಿ ಹೃದ್ರೋಗ ಘಟನೆ, ಇಲ್ಲೇ ಚಿಕಿತ್ಸೆಯನ್ನ ಪಡೆದುಕೊಳ್ಬಹುದು ಅಂತ ಹೇಳಿ ಖುಷಿಯಲ್ಲಿದ್ರು ಆ ಭಾಗದ ಜನತೆ. ಬಟ್ ಆದ್ರೆ ಆ ಖುಷಿಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ತಣ್ಣೀರೆರಚುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗಿಲ್ಲ. ತರಾತುರಿಯಲ್ಲಿ ಯಾಕೆ ಉದ್ಘಾಟನೆ ಮಾಡಬೇಕಾಗಿತ್ತು? ಇನ್ನು ಕೆಲಸ ಕಾರ್ಯಗಳು ಬಾಕಿ ಉಳಿದಿದ್ರೆ ಅದನ್ನ ಕಂಪ್ಲೀಟ್ ಆಗಿ ಮುಗಿಸ್ಕೊಂಡು ಹೃದ್ರೋಗ ಘಟಕವನ್ನ ಓಪನ್ ಮಾಡಬಹುದಾಗಿತ್ತು. ಬಟ್ ಆದ್ರೆ ಯಾವುದೇ ರೀತಿಯಾದಂತಹ ಚಿಕಿತ್ಸೆಯನ್ನ ಕೂಡ ಇನ್ನೂ ಕೂಡ ಆರಂಭ ಮಾಡಿಲ್ಲ. ಮತ್ತೆ ಯಂತ್ರೋಪಕರಣಗಳೆಲ್ಲವೂ ಕೂಡ ಹಾಳಾಗ್ತಾ ಇದೆ. ಉಪಯೋಗ ಮಾಡಲಿಲ್ಲ ಅಂತಂದ್ರೆ ಯಂತ್ರೋಪಕರಣಗಳೆಲ್ಲವೂ ಕೂಡ ರಸ್ಟ್ ಹಿಡಿಯತ್ತೆ, ಉಪಯೋಗಕ್ಕೆ ಬರೋದಿಲ್ಲ ಅದು. ಸೊ ಹಾಗಾಗಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಜನರು. ಕಾಮಗಾರಿ ಆಯ್ತು, ಒಂದ್ ಕಡೆ ಕಾಮಗಾರಿ ಸಾಗ್ತಾ ಇದೆ, ಆ ಕಾಮಗಾರಿ ಮುಗಿಯುವ ಮುನ್ನವೇ ಯಾಕೆ ಹೃದ್ರೋಗ ಘಟಕವನ್ನು ಉದ್ಘಾಟನೆ ಮಾಡಬೇಕಾಗಿತ್ತು ಅನ್ನೋದು ಪ್ರಶ್ನೆ. ಎಸೇನು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತೀರಿ. ನನ್ನ ಕಲೀಗ್ ಶಿವಯ್ಯ ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ಶಿವಯ್ಯ, brims ಸೂಪರ್ ಸ್ಪೆಷಾಲಿಟಿ ಹೃದ್ರೋಗ ಘಟಕವನ್ನ ತರಾತುರಿಯಲ್ಲಿ ಏನೋ ಉದ್ಘಾಟನೆ ಮಾಡಿಬಿಟ್ರು, ಬಟ್ ಆದ್ರೆ ಅದು ಜನಸಾಮಾನ್ಯರಿಗೆ ಚಿಕಿತ್ಸೆಗೆ ಲಭ್ಯ ಆಗ್ತಾ ಇಲ್ಲ. ಯಾಕೆ ತರಾತುರಿಯಲ್ಲಿ ಉದ್ಘಾಟನೆ ಮಾಡಬೇಕಾಗಿತ್ತು? ಏನ್ ಸಮಸ್ಯೆ ಅಂತ ಹೇಳಿ?
ಎಸ್ ರಮ್ಯ, ಏನು ಬೀದರ್ ಜಿಲ್ಲಾಸ್ಪತ್ರೆ ಈ brims ನಲ್ಲಿ ಹೃದ್ರೋಗಿಗಳಿಗೆ ಏನು ಗುಣಮಟ್ಟದ ಆರೋಗ್ಯ ಸೇವೆ ಒದಗಿಸಲು ಕೋಟ್ಯಾಂತರ ರೂಪಾಯಿ ಏನು ಖರ್ಚು ಮಾಡಿ ಸರ್ಕಾರ ಕ್ಯಾಥ್ಲಾಬ್ ಏನು ಸ್ಥಾಪಿಸಿದೆ. ಆದ್ರೆ ಏಪ್ರಿಲ್ 16ರಂದು ಖುದ್ದು ಸಿಎಂ ಸಿದ್ದರಾಮಯ್ಯನವರೇ ಅದನ್ನ ಉದ್ಘಾಟನೆ ಮಾಡಿದ್ರು. ಆದ್ರೆ ಇಲ್ಲಿಯವರೆಗೆ ಅಲ್ಲಿ ಯಾವುದೇ ರೀತಿ ಅಂದ್ರೆ ರೋಗಿಗಳಿಗೆ ಚಿಕಿತ್ಸೆ ಇನ್ನೂ ಪ್ರಾರಂಭ ಮಾಡಿಲ್ಲ. ಕ್ಯಾಥ್ಲಾಬ್ ಉದ್ಘಾಟನೆಯಾಗಿ ಸುಮಾರು 2 ತಿಂಗಳು ಕಳೀತಾ ಬಂದ್ರು ಕೂಡ ಇನ್ನೂ ಅಲ್ಲಿ ಚಿಕಿತ್ಸೆ ಪ್ರಾರಂಭಿಸದ ಹಿನ್ನೆಲೆಯಲ್ಲಿ ಜನ ಸಾಕಷ್ಟು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಇಲ್ಲಿ ಪ್ರಮುಖವಾಗಿ ಅಂದ್ರೆ ಅಪೂರ್ಣ ಕೆಲಸಕ್ಕೆ ಸಿಎಂ ಸಿದ್ದರಾಮಯ್ಯನವರು ಉದ್ಘಾಟನೆ ಯಾಕೆ ಮಾಡಿದ್ರು ಅನ್ನೋ ಪ್ರಶ್ನೆಗಳು ಇಲ್ಲಿನ ಜನ ಕೇಳ್ತಾ ಇರುವಂತದ್ದು. ಮತ್ತು ತರಾತುರಿಯಲ್ಲಿ ಕ್ಯಾಥ್ಲ್ಯಾಬ್ ಉದ್ಘಾಟನೆ ಮಾಡಿ ಸರ್ಕಾರಕ್ಕೆ ಏನು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಏನು ಅಲ್ಲಿ ಮೆಡಿಸಿನ್ಸ್ ಯಂತ್ರೋಪಕರಣಗಳಿದಾವೆ, ಇವೆಲ್ಲ ಹಾಳಾಗ್ತಾ ಇದಾವೆ, ಧೂಳು ಹಿಡಿತಾ ಇದಾವೆ. ಸಾಕಷ್ಟು ಅಲ್ಲಿ ಒಂದು ಅವ್ಯವಸ್ಥೆಯ ಆಗರ ಆಗಿರುವಂತದ್ದು. ಅಲ್ಲಿ brims ಜಿಲ್ಲಾಸ್ಪತ್ರೆಯ ಒಂದು ಆವರಣದಲ್ಲಿ ಏನದು ಕ್ಯಾಥ್ಲ್ಯಾಬ್ ನಿರ್ಮಾಣವಾಗಿದೆ ಅಲ್ಲ, ಇಲ್ಲಿವರೆಗೆ ಯಾವುದೇ ರೀತಿಯ ಒಂದು ಚಿಕಿತ್ಸಾ ಪ್ರಾರಂಭ ಅಲ್ಲಿ ಮಾಡಿಲ್ಲ. ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ತರಾತುರಿಯಲ್ಲಿ ಅದನ್ನ ಉದ್ಘಾಟನೆಯನ್ನ ಮಾಡಿದ್ರೆ, ಆದ್ರೆ ಬೀದರ್ ಜನತೆಗೆ ಏನು ಒಂದು ಬೇರೆ ಕಡೆ ಬೊಂಬೈ ಆಗಿರ್ಬೋದು, ಹೈದರಾಬಾದ್, ಪುಣೆಗೆ ಚಿಕಿತ್ಸೆಗೆ ಹೋಗ್ತಾ ಇದ್ರು. ಇಲ್ಲಿ ಬೀದರ್ನಲ್ಲಿ ಒಂದು ಘಟಕ ಕ್ಯಾಥ್ಲ್ಯಾಬ್ ಉದ್ಘಾಟನೆ ಆದ ನಂತರ ಇಲ್ಲೇ ನಮ್ಗೆ ಚಿಕಿತ್ಸೆ ಸಿಗುತ್ತೆ ಅಂತ ಜನ ಅಂದ್ಕೊಂಡಿದ್ರು. ಆದ್ರೆ ಈ ಒಂದು ಬೆಳವಣಿಗೆಯಿಂದ ಸಾಕಷ್ಟು ಒಂದು ನಿರಾಸೆಗೆ ಜನ ಹೋಗಿರುವಂತದ್ದು. ಯಾಕಂದ್ರೆ 2 ತಿಂಗಳು ಕಳೆದ್ರು ಕೂಡ, ಉದ್ಘಾಟನೆಯಾಗಿ 2 ತಿಂಗಳು ಕಳೆದ್ರು ಕೂಡ ಇಲ್ಲಿಯವರೆಗೆ ಅಲ್ಲಿ ಚಿಕಿತ್ಸೆ ಇನ್ನೂ ಪ್ರಾರಂಭ ಮಾಡಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಆಗಿರ್ಬೋದು, ಜಿಲ್ಲಾಡಳಿತ ಮತ್ತು brims ನ ಡೈರೆಕ್ಟರ್ ಶಿವಕುಮಾರ್ ಶೆಟ್ಗಾರ್ ಈ ಕಡೆ ಗಮನ ಹರಿಸಬೇಕಾಗುತ್ತೆ. ಯಾಕಂದ್ರೆ ಪ್ರಮುಖವಾಗಿ ಜಿಲ್ಲೆಯ ಜನ ಏನು ಇಲ್ಲಿ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಖಾಸಗಿ ಆಸ್ಪತ್ರೆ
ಶಿವಯ್ಯ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬರುವಂತಹ ಕೆಲಸವನ್ನ ನೀವಾದ್ರೂ ಮಾಡಿದ್ದೀರಾ? ಏನ್ ಹೇಳಿದ್ರು ಅಂತ ಹೇಳಿ ಜಿಲ್ಲಾಧಿಕಾರಿಗಳು ಅಂತ?
ಈ ಸಂಬಂಧಪಟ್ಟಂತೆ ಈಗಾಗಲೇ ನಾವು brims ನ ಡೈರೆಕ್ಟರ್ ಆಗಿರುವಂತಹ ಶಿವಕುಮಾರ್ ಶೆಟ್ಗಾರ್ ಅವರ ಗಮನಕ್ಕೆ ತಂದಿದ್ದೀವಿ. ಏನ್ ಸರ್ ಇದು 2 ತಿಂಗಳಾಯ್ತು, ಖುದ್ದು ಸಿಎಂ ಸಿದ್ದರಾಮಯ್ಯನವರೇ ಉದ್ಘಾಟನೆ ಮಾಡಿದ್ದಾರೆ, ಆದ್ರೆ ನಮ್ ಜನರಿಗೆ ಇನ್ನು ಯಾಕೆ ಒಂದು ಚಿಕಿತ್ಸೆ ಸಿಗಲು ಇಷ್ಟೊಂದು ವಿಳಂಬ ಆಗ್ತಿದೆ, ಏನ್ ಸಮಸ್ಯೆ ಅಂತ ಕೇಳಿದ್ರೆ ಕೆಲ ತಾಂತ್ರಿಕ ಸಮಸ್ಯೆಗಳಿದಾವೆ, ಸಿಬ್ಬಂದಿಗಳ ಕೊರತೆ ಇದೆ, ವೈದ್ಯರ ಕೊರತೆ ಇದೆ ಅನ್ನೋ ಮಾತುಗಳು ಶಿವಕುಮಾರ್ ಶೆಟ್ಗಾರ್ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಅಲ್ಲಿ ಪ್ರಮುಖವಾಗಿ ನೋಡ್ಬೇಕಾಗಿದ್ರೆ ರಮ್ಯಾ, ಅಲ್ಲಿ ಏನು ಯಂತ್ರೋಪಕರಣಗಳಿದಾವೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸರ್ಕಾರ ಅಲ್ಲಿ ಮೆಡಿಸಿನ್ಸ್ ಅಲ್ಲಿ ಏನು ಯಂತ್ರೋಪಕರಣ ತಂದಿದೆ ಅದನ್ನು ಸಂಪೂರ್ಣವಾಗಿ ಧೂಳು ಹಿಡಿದು ಹಾಳಾಗ್ತಾ ಇದಾವೆ. ಇನ್ನೊಂದ್ ಸ್ವಲ್ಪ 2-3 ತಿಂಗಳು ಹೀಗೆ ಇದ್ರೆ ಅದು.
ರೈಟ್ ಶಿವಯ್ಯ, ಹಾಗೆ ಸಂಪರ್ಕದಲ್ಲಿರಿ, ಮತ್ತೊಮ್ಮೆ ನಾನು ನಿಮ್ಮನ್ನ ಸಂಪರ್ಕ ಮಾಡ್ತೀನಿ.